ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಭೀಷ್ಮ ಏಕಾದಶಿ ಅಥವಾ ಜಯ ಏಕಾದಶಿ. ಭೀಷ್ಮ ಪಿತಾಮಹ 46 ದಿನಗಳು ಕಳೆದು 47ನೇ ದಿನ ಹಂಪಶಯನದ ಮೇಲೆ ತನ್ನ ಶರೀರವನ್ನು ತ್ಯಜಿಸಿದ ನಂತರ ಬರುವ ಮೊದಲ ಏಕಾದಶಿ. ಸ್ವತಃ ವಿಷ್ಣುವೇ ಭೀಷ್ಮ ಪಿತಾಮಹರಿಗೋಸ್ಕರ ಮೀಸಲಾಗಿಟ್ಟ ಏಕಾದಶಿಯೇ ಭೀಷ್ಮ ಏಕಾದಶಿಯಾಗಿದೆ. ಹಾಗಾಗಿ ಎಲ್ಲರೂ ಈ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸೋಣ. ಭೀಷ್ಮ ಏಕಾದಶಿ ಆಚರಣೆಯ ಫಲ ಅತ್ಯಂತ ಶುಭಪ್ರದ ಮತ್ತು ಲಾಭದಾಯಕ. ಈ ದಿನದಂದು ಉಪವಾಸ ಆಚರಿಸುವುದು ಹಾಗೂ ಭೀಷ್ಮ ತರ್ಪಣ ನೀಡುವುದು, ವಿಷ್ಣು ಧ್ಯಾನ ಮಾಡುವುದು, ವಿಷ್ಣು ಸಹಸ್ರನಾಮ ಓದುವುದು ಅಥವಾ ಕೇಳುವುದರಿಂದ ಕೋಟಿ ಜನ್ಮಗಳ ಪಾಪ ಕಳೆಯುವುದು. ಹಾಗೆಯೇ ಅನೇಕ ಜನ್ಮಗಳ ಶಾಪ ಶಮನವಾಗುವುದು ಹಾಗೂ ಸಂತಾನಕ್ಕಾಗಿ ಪರಿತಪಿಸುತ್ತಿರುವವರಿಗೆ ಸಂತಾನ ಪ್ರಾಪ್ತಿಯಾಗುವುದು ಎಂದು ಶಾಸ್ತ್ರ ಮತ್ತು ಪುರಾಣಗಳು ಹೇಳುತ್ತವೆ. ಆರ್ಥಿಕ ಬಾಧೆಗಳಿಗೆ ಶ್ರೀಕೃಷ್ಣ ಪಟದ ಮುಂದೆ ತುಪ್ಪದ ದೀಪ ಹಚ್ಚುವುದು ಉತ್ತಮ. ನೀಲಿ ಹೂವುಗಳು ದೇವರಿಗೆ ಸಮರ್ಪಿಸಿ. ನೈವೇದ್ಯ ಹಾಲು, ಬೆಣ್ಣೆ, ಮೊಸರು, ಬೆಲ್ಲ ಇವುಗಳು ಇಡಬಹುದು. ಓಂ ನಮೋ ನಾರಾಯಣಾಯ ಎಂದು ಅಷ್ಟಾಕ್ಷರಿ ಮಂತ್ರವನ್ನು ಪಠಿಸಿ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ದ್ವಾದಶಾಕ್ಷರವನ್ನು ಸಮಯ ಸಿಕ್ಕಾಗೆಲ್ಲ ನೆನಪಿಸಿಕೊಳ್ಳಿ. ಕುಟುಂಬ ಕಲಹ ನಿವಾರಣೆಗೆ ನವಿಲುಗರಿಯನ್ನು ಶ್ರೀಕೃಷ್ಣ ಪಟದ ಹತ್ತಿರವಿಟ್ಟು ಪೂಜಿಸಿ. ನಂತರ ಆ ನವಿಲುಗರಿಯನ್ನು ನಿಮ್ಮ ಮನೆಯಲ್ಲಿ ದನ ಇಡುವ ಜಾಗದಲ್ಲಿ ಇಡಬೇಕು. ಸಾಧ್ಯವಾದರೆ ವಿಷ್ಣು ದೇವಸ್ಥಾನದ ದರ್ಶನ ಮಾಡಿ, ಧ್ವಜಸ್ತಂಭದ ಹತ್ತಿರ ದೀಪವಿಡಿ ಹಾಗೂ ಪ್ರದಕ್ಷಿಣೆ ಹಾಕಿ. ಪ್ರದಕ್ಷಿಣೆ ಸರಿ ಸಂಖ್ಯೆಯಲ್ಲಿರಲಿ. 2, 4, 8 ಅಥವಾ ಲೆಕ್ಕಿಸದೆ ಭಕ್ತಿ ಶ್ರದ್ಧೆಯ ಪ್ರದಕ್ಷಿಣೆ ಇನ್ನೂ ಶ್ರೇಷ್ಠ. ಯಾಕೆಂದರೆ ಮನಸ್ಸು ನಿಷ್ಕಲ್ಮಶವಾಗಿದ್ದಲ್ಲಿ ನಾಮ ಜಪಿಸುತ್ತಾ ದೇವರ ಸಮೀಪವಾಗುತ್ತದೆ. ಧನ್ಯವಾದಗಳು.
ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.